ಒಂದು ತಪ್ಪನ್ನು ಎಷ್ಟು ದಿವಸ ಅಂತ ಮಾಡುತ್ತೀರಿ? ಕುಡಿಯುವುದರಿಂದ ಆರೋಗ್ಯ ಹಾಳಾಗುತ್ತದೆ, ದುಡ್ಡು ಖರ್ಚಾಗುತ್ತದೆ ಎನ್ನುವುದು ನಿಮಗೂ ತಿಳಿದಿರುವ ವಿಷಯ. ಆದರೆ ಅದಕ್ಕಿಂತ ಕುಡಿತ ಎನ್ನುವುದು ನಿಮ್ಮ ಮರ್ಯಾದೆಯನ್ನು ತೆಗೆಯುತ್ತದೆ. ನೆನಪಿರಲಿ, ನಿಮಗೊಂದು ಸೋಷಿಯಲ್ ಸ್ಟೇಟಸ್ ಅಂತ ಇದೆ. ಅವನ ಮೂರು ಹೊತ್ತು ಕುಡಿದುಕೊಂಡು ಇರುತ್ತಾನೆ, ಭಾಷೆ ಬರದವನು, ಜವಾಬ್ದಾರಿ ಇಲ್ಲದವನು ಎನ್ನುವ ಕಮೆಂಟ್ ಬೇಕಾ? ಭವಿಷ್ಯದ ಬಗ್ಗೆ ಕಾಳಜಿ ಇಲ್ಲ, ಹೆಂಡತಿ ಮಕ್ಕಳನ್ನು ಸಾಕುವ ಯೋಗ್ಯತೆ ಇಲ್ಲ ಎಂದು ಜನರು ಹಿಂದಿನಿಂದ ಆಡಿಕೊಳ್ಳುವುದು ನಿಮಗೆ ತಿಳಿದಿರಲಿಕ್ಕಿಲ್ಲ. ಮುಖ್ಯವಾಗಿ ಅದುವೇ ದೊಡ್ಡ ಸಮಸ್ಯೆ. ಟೀನೇಜ್ನಲ್ಲಿ ಬಹಳಷ್ಟು ಯುವಕರು ಕುಡಿಯಲು ಆರಂಭಿಸುತ್ತಾರೆ. ಈ ವಿಷಯದಲ್ಲಿ ಹುಡುಗಿಯರು ಹಿಂದೆ ಬಿದ್ದಿಲ್ಲ. ನನ್ನ ಗೆಳೆಯನೊಬ್ಬ ಎಷ್ಟು ಕುಡಿದರೂ ಸಹ ಶಾರ್ಪ್ ಆಗಿ ಬೈಕ್ ಓಡಿಸುತ್ತಾನೆ ಎನ್ನುವುದು ಮೆಚ್ಚುಗೆಯ ಮಾತಲ್ಲ, ಅದು ಮುಂದೆ ಎದುರಾಗಬಹುದಾದ ಅಪಾಯದ ಮುನ್ಸೂಚನೆ. ಗೆಳೆಯ ಹೇಗೂ ಮನೆಯವರೆಗೆ ಡ್ರಾಪ್ ಕೊಡುತ್ತಾನೆ, ಪೇಟೆಯ ಮೇಲೆ ನಡೆದುಕೊಂಡು ಬರಬೇಕಾಗಿಲ್ಲ ಎಂದು ಎಲ್ಲಿಯೋ ಹೋಗಿ ಕುಡಿಯಬೇಡಿ. ನೀವು ಹತ್ತು ಹೆಜ್ಜೆ ನಡೆದುಕೊಂಡು ಹೋದರೂ ಸಾಕು, ಸುತ್ತಮುತ್ತ ಇರುವವರಿಗೆ ನೀವು ಕುಡಿದುಕೊಂಡು ಬಂದಿದ್ದೀರಿ ಎನ್ನುವುದು ಗೊತ್ತಾಗುತ್ತದೆ. ನೀವು ಕುಡಿಯುತ್ತೀರಿ ಎಂದು ತಿಳಿದ ಕೂಡಲೇ ನಿಮ್ಮನ್ನು ನೋಡುವ ದೃಷ್ಟಿ ಬದಲಾಗುತ್ತದೆ. ಮುಖ್ಯವಾಗಿ ಜನರು ನಿಮ್ಮ ಮೇಲೆ ವಿಶ್ವಾಸ ಇಡುವುದಿಲ್ಲ. ಕುಡಿಯಲು ನೀವು ಎಷ್ಟೇ ಸಪೋರ್ಟ್ ಮಾಡಿಕೊಂಡರೂ, ರೀಸನ್ ಹೇಳಿಕೊಂಡರೂ ಅಲ್ಟಿಮೇಟ್ ಆಗಿ ಕುಡಿತ ಅನ್ನುವುದು ಒಂದು ಬ್ಯಾಡ್ ಹ್ಯಾಬಿಟ್. ನೀವು ಕುಡಿದರೆ ಫ್ರೆಂಡ್ಸ್ ಸರ್ಕಲ್ ಹೆಚ್ಚಾಗುತ್ತದೆ ಎನ್ನುತ್ತೀರಾ? ಕುಡಿಯದೇ ನೋಡಿ, ಅದಕ್ಕಿಂತಲೂ ಹೆಚ್ಚು ಕುಡಿಯದ ಜನರು ನಿಮಗೆ ಫ್ರೆಂಡ್ಸ್ ಆಗುತ್ತಾರೆ. ಕುಡಿಯದ ಗ್ರೂಪ್ ಅಂತ ಒಂದು ಇರುತ್ತದೆ. ಅವರು ಲೈಫಿನಲ್ಲಿ ಹೇಗೆ ಸೆಟ್ಲ್ ಆಗಿರುತ್ತಾರೆ ಎನ್ನುವುದನ್ನು ಗಮನಿಸಿ. ಅಷ್ಟಕ್ಕೂ ಕುಡಿದು ಕುಡಿದು ಉದ್ಧಾರ ಆದವರು ಯಾರೂ ಇಲ್ಲ. ಮದ್ಯ ಕುಡಿದವರು ಇರಲಿ, ಮದ್ಯ ತಯಾರಿಸುವವರು ಕೂಡ ಸಾಲ ತೀರಿಸಲಾಗದೆ ದೇಶ ಬಿಟ್ಟು ಓಡಿ ಹೋದ ಉದಾಹರಣೆ ನಮ್ಮೆದುರಿಗೆ ಇದೆ. ತೀರಾ ಡ್ರಾಮೆಟಿಕ್ ಆಗಿ ಓವರ್ ನೈಟ್ ಒಂದೇ ರಾತ್ರಿಯಲ್ಲಿ ಕುಡಿತ ಬಿಡುವುದು ಕೆಲವರಿಂದ ಸಾಧ್ಯವಿದೆ. ಆದರೆ ಎಲ್ಲರಿಂದಲೂ ಕೂಡ ಇದು ಸಾಧ್ಯವಿಲ್ಲ. ಕೆಲವರು ಇದ್ದಕ್ಕಿದ್ದ ಹಾಗೆ ಜ್ಞಾನೋದಯ ಆದವರಂತೆ ಕುಡಿಯುವುದನ್ನು ಬಿಡುತ್ತಾರೆ. ಇನ್ನು ಕೆಲವರು ಯಾವ್ಯಾವುದೋ ರೀತಿಯಲ್ಲಿ ಒದ್ದಾಡುತ್ತಾ ಕುಡಿಯುವುದನ್ನು ಬಿಡುತ್ತಾರೆ. ಈ ಪುಸ್ತಕದಲ್ಲಿ ಎರಡರ ಬಗ್ಗೆಯೂ ವಿವರಣೆಗಳಿವೆ. ಬಾಟ್ಲಿ ಕೈಗೆತ್ತಿಕೊಳ್ಳುವ ಮುನ್ನ ಈ ಪುಸ್ತಕ ಕೇಳಿಸಿಕೊಳ್ಳಿ. ಬಾಟ್ಲಿ ಹಿಡಿದುಕೊಂಡೇ ನೈಂಟಿ ಕುಡಿದುಕೊಂಡೇ ಈ ಪುಸ್ತಕ ಕೇಳಿಸಿಕೊಳ್ಳುತ್ತೇನೆ ಎಂದು ಕಮೆಂಟ್ ಮಾಡಿದರೆ ವೆರಿ ಬ್ಯಾಡ್. ನೀವು ಜಿ ನಿಮ್ಮ ಜೀವನವನ್ನು ನೀವೇ ಹಾಳು ಮಾಡಿಕೊಳ್ಳುತ್ತಿದ್ದೀರಿ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಅಭಿಪ್ರಾಯವನ್ನು nine zero one nine seven nine eight nine ಸಿಕ್ಸ್ಗೆ Nine six five nine zero one nine seven nine eight nine six ಫೈವ್ಗೆ WhatsApp ಮಾಡಿ. ಬಾಟ್ಲಿ ಹಿಡಿದುಕೊಂಡು ಭವಿಷ್ಯವನ್ನು ಹಾಳು ಮಾಡಿಕೊಳ್ಳಬೇಡಿ. ಬಾಟ್ಲಿ ಯಾರನ್ನೂ ಕೂಡ ಕೈ ಹಿಡಿದು ಮುನ್ನಡೆಸಿದ ಉದಾಹರಣೆಗಳಿಲ್ಲ. ನಿಮ್ಮ ಲೈಫು ಕುಡಿದು ಹಾಳಾದ ಎನ್ನುವುದಕ್ಕಿಂತ ಕುಡಿಯದೇ ಬದುಕಿದ, ಬದುಕಿನಲ್ಲಿ ಎತ್ತರಕ್ಕೆ ಬೆಳೆದ ಎನ್ನುವುದಕ್ಕೆ ಎಕ್ಸಾಂಪಲ್ ಆಗಿರಲಿ. ಕುಡಿತ ಬಿಡುವುದು ಹೇಗೆ? ಫಸ್ಟ್ ಪೆಗ್. ಒಂದು ಬಾರಿ ನೀವು ಕುಡಿದು ಬಿಟ್ಟರೆ ಮುಗಿಯಿತು. ಅದು ಯಾವಾಗ ಬೇಕಾದರೂ ರಿಪೀಟ್ ಆಗಬಹುದು. ಟೀನೇಜ್ನಲ್ಲಿ ಕುಡಿದ ವ್ಯಕ್ತಿ ವಯಸ್ಸು ಐವತ್ತು ದಾಟಿದಾಗ ಪುನಃ ಕುಡಿಯಲು ಆರಂಭಿಸಬಹುದು. ಅದಕ್ಕೆ ಮೂಲ ಕಾರಣ ಆಗುವುದು ಟೀನೇಜ್ನಲ್ಲಿ ಕುಡಿದ ಮೊದಲ ಪೆಗ್. ಹಾಗಾಗಿ ಕುಡಿಯುವ ಮೊದಲ ಪೆಗ್ಗನ್ನೇ ನೀವು ಅವಾಯ್ಡ್ ಮಾಡಬೇಕು. ಆದ್ದರಿಂದ ಒಂದು ಬಾರಿಯೂ ಕುಡಿಯಬಾರದು. ಟೀನೇಜ್ನಲ್ಲಿ ಒಮ್ಮೆ ಕುಡಿದವನು ಎಂಬತ್ತು ವರ್ಷ ಕುಡಿಯದೆ ಕೊನೆಗೆ ಒಂದು ದಿವಸ ಸರಿಯಾಗಿ ಕುಡಿದು ಚಿತ್ತಾಗಿ ಚರಂಡಿಗೆ ಬಿದ್ದು ಸಾಯಬಹುದು. ಹಾಗಾಗಿ ಒಮ್ಮೆಯೂ ಕುಡಿಯಬೇಡಿ. ಒಂದು ಬಾರಿ ಕುಡಿದರೂ ನೀವು ಕುಡುಕ ಅಂತಾನೆ ಲೆಕ್ಕ. ಒಂದು ಬಾರಿ ನೀವು ಕುಡಿದು ಬಿಟ್ಟರೆ ಮತ್ತೆ ಅದು ಯಾವ ಗಳಿಗೆಯಲ್ಲಿ ರಿಪೀಟ್ ಆಗುತ್ತದೆ ಎಂದು ಹೇಳಲಾಗದು. ಹಾಗಾಗಿ ಟೀನೇಜ್ನವರು ಈ ವಿಷಯವನ್ನು ಮುಖ್ಯವಾಗಿ ಗಮನಿಸಬೇಕು. ಮೊದಲು ಬಿಯರ್ ಕುಡಿದು ಬಿಟ್ಟರೆ ಮುಗಿಯಿತು. ನಂತರ ಕೆಲಸ ಕಳೆದುಕೊಂಡಾಗ, ಲವ್ ಫೇಲ್ಯೂರ್ ಆದಾಗ ಅಥವಾ ಇನ್ಯಾವುದೋ ಕಾರಣಕ್ಕೆ ಹಾಟ್ ಕುಡಿಯಲು ಪ್ರಾರಂಭಿಸಬಹುದು. ಹಾಗಾಗಿ ಕುಡಿಯುವ ಮೊದಲನೇ ಪೆಗ್ಗನ್ನೇ ಅವಾಯ್ಡ್ ಮಾಡಿ. ಗೆಳೆಯರು ಒಂದು ಪೆಗ್ ಅಂತ ಒತ್ತಾಯ ಮಾಡಿದರೂ ಯಾವುದೇ ಕಾರಣಕ್ಕೂ ಕುಡಿಯಬೇಡಿ. ಈಗ ವಿಷಯಕ್ಕೆ ಬರೋಣ. ಯಾವುದೇ ಕೆಲಸ ಈಸಿಯಾಗಿ ಮುಗಿಯುವುದಿಲ್ಲ. ಅದೇ ರೀತಿ ಕುಡಿತ ಬಿಡಲು ಕೂಡ ಒಂದಷ್ಟು ಕಷ್ಟಪಡಬೇಕು. ಏನೂ ಪ್ರಯತ್ನ ಪಡದೆ ಕುಡಿತ ಬಿಡಲು ಸಾಧ್ಯ ಆಗದು. ನಿಮ್ಮ ಫ್ರೆಂಡ್ಸ್ ಪಾರ್ಟಿಗಳಿಗೆ ಕರೆಯುತ್ತಾರೆ, ಮನಸ್ಸಿಗೆ ಏನೋ ಚಿಂತೆ, ಟೆನ್ಷನ್ ಆಗುತ್ತದೆ, ಹೀಗೆ ಯಾವುದೋ ಕಾರಣಕ್ಕಾಗಿ ಕುಡಿಯುತ್ತಿದ್ದೀರಿ. ಈಗ ಅದನ್ನು ಬಿಡುವ ನಿರ್ಧಾರ ಮಾಡಿದ್ದೀರಿ. ಆದರೆ ಕುಡಿಯುವುದನ್ನು ಬಿಡುವುದು ಅಷ್ಟು ಸುಲಭವಲ್ಲ ಎನ್ನುವುದು ನೆನಪಿರಲಿ. ಒಂದು ಚೇರ್ ಮೇಲೆ ರಿಲ್ಯಾಕ್ಸ್ ಆಗಿ ಕುಳಿತುಕೊಳ್ಳಿ. ದೀರ್ಘವಾಗಿ ನಾಲ್ಕೈದು ಬಾರಿ ಉಸಿರಾಡಿ. ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಚಿಂತೆಗಳನ್ನು ಮರೆತು ಬಿಡಿ. ಎರಡು ಬಾರಿ ಸಂಪೂರ್ಣ ದೀರ್ಘವಾಗಿ ಉಸಿರಾಡಿ. ಎರಡು ಸೆಕೆಂಡ್ ಉಸಿರನ್ನು ಹಾಗೆ ಹಿಡಿದುಕೊಂಡು ನಂತರ ಬಾಯಿಯಲ್ಲಿ ಅದನ್ನು ಹೊರಕ್ಕೆ ಬಿಡಿ. ಹೀಗೆ ಕನಿಷ್ಠ ಹತ್ತು ನಿಮಿಷದವರೆಗೆ ಅಭ್ಯಾಸ ಮಾಡಿ. ಅಲ್ಲಿಗೆ ಒಂದನೇ ಹಂತ ಮುಗಿಯಿತು. ನಂತರ ಮನಸ್ಸು ಒಂದು ಸ್ಥಿಮಿತಕ್ಕೆ ಬಂದ ಕೂಡಲೇ ನೀವು ಮೊದಲ ಬಾರಿಗೆ ಎಲ್ಲಿ ಕುಡಿದಿರಿ ಎನ್ನುವುದನ್ನು ನೆನಪಿಸಿಕೊಳ್ಳಿ. ಸ್ವಲ್ಪ ಕಷ್ಟ ಆದರೂ ಸರಿಯೇ ಮೊದಲ ಬಾರಿಗೆ ನೀವು ಕುಡಿದ ಘಟನೆಯನ್ನು ಸ್ಪಷ್ಟವಾಗಿ ನೆನಪಿಗೆ ತಂದುಕೊಳ್ಳಿ. ಮೊದಲ ಬಾರಿ ಕುಡಿದದ್ದು ಎಲ್ಲಿ, ನಿಮ್ಮ ಜೊತೆಗೆ ಯಾರು ಇದ್ದರು, ಆ ಘಟನೆ ಹೇಗೆ ನಡೆಯಿತು ಎನ್ನುವುದನ್ನು ನೆನಪಿಸಿಕೊಳ್ಳಿ. ಅದು ದೊಡ್ಡ ಪಾರ್ಟಿಯ ಅಥವಾ ಗೆಳೆಯನ ಮನೆಯಲ್ಲಿ ಕುಡಿದಿರಾ, ಮನೆಯಲ್ಲಿ ಒಬ್ಬರೇ ಇರುವಾಗಲ ಎನ್ನುವುದನ್ನು ನೆನಪಿಸಿಕೊಳ್ಳಿ. ಒಟ್ಟಾರೆಯಾಗಿ ಎಲ್ಲಿ ಕುಡಿದಿರಿ, ಹೇಗೆ ಕುಡಿದಿರಿ ಎನ್ನುವ ಪೂರ್ಣ ದೃಶ್ಯವನ್ನು ಕಲ್ಪಿಸಿಕೊಳ್ಳಿ.
ಇದು ತುಂಬ ಮುಖ್ಯವಾದುದು, ಯಾಕೆಂದರೆ ಅದು ನಿಮ್ಮ ಮೊದಲ ಪೆಗ್, the first peg. ಕುಡಿಯುವುದನ್ನು ಬಿಡಲು ಇದು ನೀವು ಇಡುವ ಮೊದಲ ಹೆಜ್ಜೆ. ಫಸ್ಟ್ ಸ್ಟೆಪ್ನಲ್ಲಿ ಎಡವಬೇಡಿ. ಲೈಫಿನಲ್ಲಿ ಅನೇಕ ಸಂಗತಿಗಳನ್ನು ಪುನರಾವರ್ತಿಸುತ್ತೇವೆ. ಎಲ್ಲದರ ಪ್ರಾರಂಭ ಮಾತ್ರ ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹದು. ಮೊದಲ ಬಾರಿಗೆ ಮಾತನಾಡಿದ ಹುಡುಗಿ, ಮೊದಲ ಬಾರಿಗೆ ಬಿಟ್ಟ ಬೈಕ್, ಮೊದಲ ಬಾರಿ ಗೆಳತಿಯೊಂದಿಗೆ ನೋಡಿದ ಸಿನಿಮಾ, ಹೀಗೆ ಪಟ್ಟಿ ಮುಂದುವರಿಯುತ್ತದೆ. ಅದೇ ರೀತಿಯಲ್ಲಿ ಮೊದಲ ಬಾರಿಗೆ ಕುಡಿದ ಘಟನೆಯನ್ನು ಪೂರ್ಣ ನೆನಪಿಸಿಕೊಳ್ಳಿ. ಸೆಕೆಂಡ್ ಸ್ಟೆಪ್, ಮೊದಲು ನೀವು ಯಾಕೆ ಕುಡಿದಿರಿ ಎನ್ನುವುದು ಮುಖ್ಯ. ನೀವು ಕುಡಿಯಲು ಇದ್ದ ಕಾರಣವನ್ನು ಒಮ್ಮೆ ತಿಳಿದುಕೊಂಡರೆ, ಅರ್ಥ ಮಾಡಿಕೊಂಡರೆ ಕುಡಿಯುವುದನ್ನು ಬಿಡುವುದು ಸುಲಭವಾಗುತ್ತದೆ. ಯಾಕೆ ಕುಡಿದಿರಿ ಎನ್ನುವ ಪ್ರಶ್ನೆಗೆ ನಿಮ್ಮ ಉತ್ತರ ಏನು? ಒಂದು, ಅಂತಹ ಕಾರಣಗಳೇನಿಲ್ಲ. ಎರಡು, ಲವ್ ಫೇಲ್ಯೂರ್. ಮೂರು, ಗೆಳೆಯರೆಲ್ಲ ಕುಡಿಯುತ್ತಿದ್ದರು, ಒತ್ತಾಯ ಮಾಡಿದರು, ನಾನು ಕುಡಿದೆ. ನಾಲ್ಕು, ಒಮ್ಮೆ ಕುಡಿದರೆ ಏನಾಗುತ್ತದೆ ಎಂದು ನೋಡೋಣ ಅನ್ನಿಸಿತು, ಅದಕ್ಕೆ ಕುಡಿದೆ. ಐದು, ಬಡತನ ಮತ್ತು ಸಾಮಾಜಿಕ ಕಾರಣ. ಆರು, ವಂಶವಾಹಿ ಕಾರಣಗಳು. ಏಳು, ಧೈರ್ಯ ಬರುತ್ತದೆ ಎಂದು ಕುಡಿದೆ. ಎಂಟು, ಕೀಳರಿಮೆಯ ಕಾರಣದಿಂದ ಕುಡಿದೆ. ಒಂಬತ್ತು, ಕುಡಿಯಲ್ಲ, ಸಿಗರೇಟು ಸೇದಲ್ಲ, ಗಾಂಧಿ ಎಂದು ಟೀಕೆ ಮಾಡುತ್ತಾರೆ, ಅದಕ್ಕೆ ಕುಡಿದೆ. ಹತ್ತು, ಸಂಜೆ ಆಗುತ್ತಲೇ ಏನೋ ಒಂದು ರೀತಿಯಲ್ಲಿ ಬೋರ್ ಆಗುತ್ತದೆ, ಅದಕ್ಕೆ ಕುಡಿದೆ. ಹನ್ನೊಂದು, ಕುಡಿತ ಒಂದು ರೀತಿಯಲ್ಲಿ ಉತ್ತೇಜನ ನೀಡುತ್ತದೆ. ಹನ್ನೆರಡು, ಫ್ರೆಂಡ್ಸ್ ಸರ್ಕಲ್ ಹೆಚ್ಚಾಗುತ್ತದೆ ಎನ್ನುವ ಕಾರಣಕ್ಕೆ ಕುಡಿದೆ. ಹದಿಮೂರು, ಮನಸ್ಸಿನ ಮೇಲೆ ಕಂಟ್ರೋಲ್ ಸಿಗುತ್ತದೆ ಎಂದು ಕುಡಿದೆ. ಹದಿನಾಲ್ಕು, ಮೈಕೈ ನೋವಿನಿಂದ ರಿಲ್ಯಾಕ್ಸ್ ಆಗಲು. ಹದಿನೈದು, ಟೆನ್ಷನ್ ಕಡಿಮೆ ಆಗುತ್ತದೆ ಎಂದು ಕುಡಿದೆ. ನೀವು ಯಾಕೆ ಕುಡಿಯುತ್ತಿದ್ದೀರಿ ಎನ್ನುವುದಕ್ಕೆ ಸ್ಪಷ್ಟವಾದ ಉತ್ತರ ಬೇಕು. ಮೊದಲು ಕುತೂಹಲಕ್ಕಾಗಿ ಕುಡಿದ ಎಷ್ಟೋ ಮಂದಿ ಅದಕ್ಕೆ ಬಲಿಯಾಗುತ್ತಾರೆ. ತಿಂಗಳಿಗೆ ಒಂದು ಪಾರ್ಟಿ, ವಾರಕ್ಕೊಮ್ಮೆ ಕುಡಿಯುವುದು ಅಂತ ನಿರ್ಧಾರ ಮಾಡಿಕೊಂಡವರು ಕೊನೆಗೆ ದಿನವೂ ಕುಡಿಯಲು ಆರಂಭಿಸುತ್ತಾರೆ. ಕೊನೆಗೆ ಅವರ ಕುಡಿತ ಬಿಡುವುದು ಕಷ್ಟವಾಗುತ್ತದೆ. ಮೊದಲು ಗೆಳೆಯರು ಹಣ ಕೊಡುತ್ತಾರೆ, ಆದರೆ ನಾಲ್ಕೈದು ಪಾರ್ಟಿಗಳ ನಂತರ ನೀವೇ ಹಣ ಕೊಡಬೇಕು ಅಲ್ಲವೇ? ಕುಡಿಯಲು ಇರುವ ಕಾರಣ ನೀವು ಅರ್ಥ ಮಾಡಿಕೊಂಡರೆ ಸಾಕು, ಸೆಕೆಂಡ್ ಸ್ಟೆಪ್ನಲ್ಲಿ ನೀವು ಯಶಸ್ಸು ಗಳಿಸಿದಂತೆ. ಇದರಿಂದ ಕುಡಿಯುವುದನ್ನು ಬಿಡುವುದು ಸುಲಭವಾಗುತ್ತದೆ. ಒಮ್ಮೆ ಹೀಗೆ ಕಾರಣ ಅರ್ಥ ಮಾಡಿಕೊಂಡರೆ ಮನಸ್ಸಿನಲ್ಲಿ ಏನೋ ಒಂದು ಬಗೆಯ ಸಮಾಧಾನ ಆಗುತ್ತದೆ. ಒಂದು ರೀತಿಯಲ್ಲಿ ಆತ್ಮವಿಶ್ವಾಸ ಮೂಡಿಸುತ್ತದೆ. ನಂತರ ನ್ಯೂ ಲೈಫ್ ಆರಂಭಿಸುವುದು ಈಸಿ. ನೀವ್ಯಾಕೆ ಕುಡಿದಿರಿ ಎನ್ನುವ ಪ್ರಶ್ನೆಗೆ ಉತ್ತರ ಕಂಡುಕೊಂಡಾಯ್ತು. ಈಗ ನೀವ್ಯಾಕೆ ಕುಡಿಯುವುದನ್ನು ಬಿಡುತ್ತಿದ್ದೀರಿ ಎನ್ನುವ ಪ್ರಶ್ನೆಗೆ ಉತ್ತರಿಸಿ. ಒಂದು, ದುಶ್ಚಟ ಬೇಡ ಎನ್ನುವ ಅಭಿಪ್ರಾಯ. ಎರಡು, ಗೆಳೆಯರಲ್ಲಿ ಅನೇಕರು ಕುಡಿಯುವುದನ್ನು ಬಿಟ್ಟು ಇಂಪ್ರೂವ್ ಆಗಿದ್ದಾರೆ. ಮೂರು, ಮನೆಯವರಿಗೆ ವಿಷಯ ತಿಳಿದು ಬೇಸರ ಮಾಡಿಕೊಂಡಿದ್ದಾರೆ. ನಾಲ್ಕು, ಅವಮಾನ ಆಗುವಂತಹ ಘಟನೆ ನಡೆಯಿತು. ಐದು, ಕುಡಿದು ಕಳೆದುಕೊಂಡ ಮರ್ಯಾದೆಯನ್ನು ಮರಳಿ ಪಡೆಯಲು. ಆರು, ಕುಡಿಯುವುದು ತಪ್ಪೆಂದು ಅರಿವಾಗಿದೆ. ಏಳು, ಲೈಫಲ್ಲಿ ಸೆಟ್ಲಾಗಬೇಕು ಅದಕ್ಕೆ. ಎಂಟು, ಅನಗತ್ಯವಾದ ಖರ್ಚಿಗೆ ಕಡಿವಾಣ ಹಾಕಲು. ಒಂಬತ್ತು, ಆರೋಗ್ಯ ಕಾಪಾಡಿಕೊಳ್ಳಲು. ಹತ್ತು, ಜೊತೆಯಲ್ಲಿ ಇರುವ ಗೆಳೆಯರು ಕುಡಿಯುವುದನ್ನು ಬಿಟ್ಟು ಬದುಕಿನಲ್ಲಿ ಗೆಲುವು ಪಡೆದಿದ್ದಾರೆ.
ಮದ್ಯಪಾನ ಬಿಡಲು ಏನು ಕಾರಣವೆಂದು ತಿಳಿದುಕೊಂಡ ನಂತರ ಅದು ಸ್ಟ್ರಾಂಗ್ ಆಗಿದೆಯೇ ಎಂದು ಪರಿಶೀಲಿಸಿ. ಕಾರಣ ದುರ್ಬಲ ಆಗಿದ್ದರೆ ಮತ್ತೆ ಕುಡಿತ ಪ್ರಾರಂಭ ಆಗಬಹುದು. ಉದಾಹರಣೆಗೆ, ಖರ್ಚಿಗೆ ಕಡಿವಾಣ ಹಾಕಲು ನೀವು ಕುಡಿಯುವುದನ್ನು ಬಿಟ್ಟರೆ ಕುಡಿತ ಬಿಟ್ಟ ಒಂದು ವಾರಕ್ಕೆ ನಿಮಗೋ ನಿಮ್ಮ ಮನೆಯ ಮಕ್ಕಳಿಗೋ ಜ್ವರ ಬಂದರೆ ಕುಡಿಯದೆ ಉಳಿಸಿದ ದುಡ್ಡು ವೈದ್ಯರಿಗೆ ಕೊಟ್ಟಂತಾಯಿತು ಎಂದು ಪುನಃ ಕುಡಿತ ಪ್ರಾರಂಭವಾಗಬಹುದು. ಆದ್ದರಿಂದ ಕುಡಿತ ಬಿಡಲು ತಾತ್ಕಾಲಿಕ ಪ್ರೇರಣೆ ಇದ್ದರೆ ಅದು ವರ್ಕ್ ಆಗುವುದು ಕಡಿಮೆ. ಹಾಗಾಗಿ ನಿಮ್ಮ ಕಾರಣ ಸ್ಟ್ರಾಂಗ್ ಆಗಿದ್ದರೆ ಮಾತ್ರ ಖಚಿತವಾದ ಫಲಿತಾಂಶ ಸಿಗುತ್ತದೆ. ಈ ಎರಡು ಕಾರಣಗಳನ್ನು ಸ್ಪಷ್ಟವಾಗಿ ತಿಳಿದುಕೊಂಡರೆ ಮುಂದಿನ ಹಾದಿಯನ್ನು ಕ್ರಮಿಸುವುದು ಬಹಳ ಸುಲಭ.